ಚಿಪ್ಸ್ ಬೇಕಾ?
ತೆಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಈ ವಾರ Bigg Boss Kannada ಸೀಸನ್ ಹನ್ನೆರಡು ಮನೆಯಲ್ಲಿ Family Week ನಡೆಯುತ್ತಿದೆ. ಸ್ಪರ್ಧಿಗಳ ಮನೆಯವರು ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದೀಗ ಮಾಳು ಅವರ ಕುಟುಂಬ ಎಂಟ್ರಿ ಕೊಟ್ಟಿದೆ. ಕಲರ್ಸ್ ಕನ್ನಡ ಪ್ರೋಮೋ ಹಂಚಿಕೊಂಡಿದೆ. ಮಾಳು ಹೆಂಡತಿ ಮತ್ತು ಅವರ ಇಬ್ಬರು ಮಕ್ಕಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನೀಡಲಾದ ಚಾಲೆಂಜ್ ವೇಳೆ ಮಾಳುಗೆ ಭಿನ್ನ ಡ್ರ್ಯಾಗನ್ ಹೇರ್ ಸ್ಟೈಲ್ ಮಾಡಲಾಗಿತ್ತು. ತಲೆಯ ಮಧ್ಯದಲ್ಲಿ ಮಾತ್ರ ಕೂದಲನ್ನ ಇಡಲಾಗಿತ್ತು. ಅಂತೆಯೇ ಅವರ ಇಬ್ಬರು ಗಂಡು ಮಕ್ಕಳು ಕೂಡ ಈ ಹೇರ್ ಸ್ಟೈಲ್ ಮಾಡಿಸಿಕೊಂಡಿದ್ದಾರೆ. ಇದನ್ನು ನೋಡಿ ಮಾಳು ಅವರು ಫುಲ್ ಖುಷಿಯಾಗಿದ್ದಾರೆ. ಈಗ ಮಾಳು ಮಕ್ಕಳಿಗೂ ಅದೇ ರೀತಿಯ ಹೇರ್ ಸ್ಟೈಲ್ ಮಾಡಲಾಗಿದೆ. ಈ ಸಂದರ್ಭದ ವಿಡಿಯೋ ವೈರಲ್ ಆಗಿದೆ. ದೊಡ್ಡ ಮನೆಯಲ್ಲಿ ಮಡದಿ ಮತ್ತು ಮಕ್ಕಳನ್ನು ನೋಡಿದ ಮಾಳು ಫುಲ್ ಖುಷಿ ಪಟ್ಟಿದ್ದಾರೆ. ಅವರ ಜೊತೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆಟ ಆಡಿ ಕಾಲ ಕಳೆದಿದ್ದಾರೆ. ಬಾಲ್ ಹಿಡಿದುಕೊಂಡು ಓಡಾಡಿದ್ದಾರೆ. Gilli Nata ಅವರಂತೂ ಅವರ ಮಕ್ಕಳನ್ನ ಎತ್ತಿ ಆಡಿಸಿದ್ದಾರೆ. ಅಂದ ಹಾಗೆ ಮಾಳು ಪತ್ನಿ ಕೂಡ ಗಾಯಕಿ. ಹೀಗಾಗಿ ಅವರು ಕೂಡ ಮಾಳು ಜೊತೆ ಹಿತ್ತಲಕ್ಕೆ ಕರಿಬೇಡ ಮಾವ ಎಂದು ಹಾಡು ಹಾಡಿದ್ದಾರೆ. ಇನ್ನು ಫಿನಾಲೆಗೆ ಕೆಲವೇ ದಿನಗಳು ಬಾಕಿ ಉಳಿದಿವೆ. ಫ್ಯಾಮಿಲಿಗಳ ಸೂಚನೆ ಮೇಲೆ ದೊಡ್ಡ ಮನೆಯಲ್ಲಿ ಯಾರು ತಮ್ಮ ಆಟದ ಶೈಲಿಯನ್ನ ಬದಲಿಸುತ್ತಾರೆ, ಯಾರು ತಮ್ಮ ಆಟವನ್ನ ಹೆಚ್ಚಾಗಿ ಆಡಲಿದ್ದಾರೆ, ಹಾಗೆ ಯಾರೆಲ್ಲ ಮನೆಯವರು ನೀಡಿರುವ ಟಿಪ್ಸ್ಗಳನ್ನ ಪಡೆದುಕೊಂಡು ತಮ್ಮ ಆಟದ ಶೈಲಿಯಲ್ಲಿ ಬದಲಾವಣೆ ಮಾಡಲಿದ್ದಾರೆ, ಹಾಗೆ ಮುಂದಿನ ವಾರ ಕ್ಯಾಪ್ಟನ್ ಯಾರಾಗಲಿದ್ದಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.